ನಮಸ್ಕಾರ. ಇವತ್ತಿನ ದಿವಸ ಶಿರಾ ಜ್ಯೋತಿ ನಗರದಲ್ಲಿ ರಾಯಲ್ ಫರ್ನಿಚರ್ ಅಂತ ಇವತ್ತು ಪ್ರಾರಂಭವಾಗೈತೆ. ಇವತ್ತಿನ ದಿವಸ ನಮ್ಮ ಅಂಗಡಿ ಓನರ್ ಅಮೀರ್ ಮತ್ತು ಶಾಹಿದ್ ಅವರು ಇವತ್ತು ಈ ಅಂಗಡಿ ಮಾಲೀಕರು. ನಿಮಗೆ ಎಲ್ಲ ತರಹದ ಒಳ್ಳೆ ಸೋಫಾಗಳು, ನೀವು ಬೆಂಗಳೂರು, ತುಮಕೂರಿಗೆ ಹೋಗೋದು ಅವಶ್ಯಕತೆ ಇಲ್ಲ. ಇವಾಗ ಒಳ್ಳೆ ಕ್ವಾಲಿಟಿದು ಸೋಫಾ, ಫರ್ನಿಚರ್ಸ್ ಎಲ್ಲ ನಿಮ್ಗೆ ಏನು ಬೇಕು ಅದೆಲ್ಲ, ಮನೆಗೆ ಇಂಟೀರಿಯರ್ ಅದೆಲ್ಲ ಇಲ್ಲಿ ಸಿಗುತ್ತೆ. ಒಳ್ಳೆ ರೇಟ್ನಾಗೆ ಡಿಸ್ಕೌಂಟ್ನಾಗೆ ಇಟ್ಕೊಂಡವ್ರೆ, 50% ಡಿಸ್ಕೌಂಟ್ ಇಟ್ಕೊಂಡವ್ರೆ. ಇದೆಲ್ಲ ಸಾರ್ವಜನಿಕರಿಗೆ ನಾನು ತಿಳಿಸೋದಕ್ಕೆ ಬಯಸ್ತೇನೆ. ನೀವು ಬಂದು ಇದ್ರದ್ದು ಲಾಭ ಪಡ್ಕೊಬೇಕು ಅಂತ ನಾನು ನನ್ನ ಕಡೆಯಿಂದ ಹೇಳಕ್ಕೆ ಬಯಸ್ತೇನೆ. ಇದು ನಮ್ಮ ವಾರ್ಡ್ ನಂಬರ್ 16ದು ನಗರಸಭೆ ಸದಸ್ಯರಾದ ಗೌಸ್ಮುದ್ದೀನ್ ಅಣ್ಣ ಅವರ ಅಳಿಯಾನೂ ಆಗಬೇಕು ಇವರು. ನೀವು ಎಲ್ಲ ಅವರು ಎಲ್ಲರಿಗೂ ಪರಿಚಯ ಇರೋರೇ. ಅದಕ್ಕೆ ದಯವಿಟ್ಟು ಬಂದು ರಾಯಲ್ ಫರ್ನಿಚರ್ಗೆ ಒಂದ್ಸರಿ ಭೇಟಿ ಮಾಡಿ, ಇಲ್ಲಿ ನೀವು ಫರ್ನಿಚರ್ ಖರೀದಿ ಮಾಡಬೇಕಂತ ನಾನು ವಿನಂತಿ. ಇದ್ರದ್ದು ಅಡ್ರೆಸ್ ಬಂದು ಜ್ಯೋತಿ ನಗರ, ಪ್ರೆಸಿಡೆನ್ಸಿ ರೋಡು, ಕೆಇಬಿ ಪಕ್ಕದಾಗೆ ಐತೆ ಇದು ರಾಯಲ್ ಫರ್ನಿಚರ್ ಅಂತ.
ಈಗ ರಾಯಲ್ ಫರ್ನಿಚರ್ ಅಂಗಡಿ ಈಗ ಓಪನ್ ಮಾಡಿದ್ದಾರೆ. ಈಗ ಬೆಂಗಳೂರಿಂದ ತಗೊಂಡು ಬರುತ್ತೆ ಜನ ಎಲ್ಲ. ಈಗ ಟ್ಯಾಕ್ಸ್, GST, ಆಮೇಲೆ ಮಸ್ತಾಗಿ ಜನ ಈಗ ಎಕ್ಸ್ಟ್ರಾ ಎಲ್ಲ ಹಾಕ್ತಿದ್ರು ಅಮೌಂಟ್. ಈಗ ಎಲ್ಲ ಇಲ್ಲೇ ಸಿರಾನಾಗ ಸಿಗ್ತೈತೆ, 50% ಡಿಸ್ಕೌಂಟ್ ಥರ ಸಿಗ್ತೈತೆ. ಇಲ್ಲೇ ಬಂದು ತಗೊಳ್ರಿ ಅಂತ ಹೇಳಿ ನಮ್ಮ ಮಾತು. ಓನ್ ಮ್ಯಾನುಫ್ಯಾಕ್ಚರ್ ಮತ್ತು ಇಲ್ಲೇ ಫ್ಯಾಕ್ಟ್ರಿ ಔಟ್ಲೆಟ್ ಮಾಡಿದ್ದಾರೆ ಇಲ್ಲಿ. ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಸೋಫಾ ಸೆಟ್, ಒಳ್ಳೆ ಸೋಫಾ ಸೆಟ್ ಇದೆ, ರಾಯಲ್ ಲುಕ್ ತರ ಐತೆ ಇದ್ರು. ಈಗ ಮನೆಗೆ ಬೇಕಾಗಿರೋದು ವಸ್ತುಗಳು ಎಲ್ಲ ಇಲ್ಲಿ. ಇಂಟೀರಿಯರೇ ಮಸ್ಟ್. ಇಂಟೀರಿಯರ್ ಇಲ್ಲ ಅಂದ್ರೆ ಮನೆ ಏನಿಲ್ಲ. Interior must of the interior. Sofa set ಐತೆ, ಮತ್ತೆ ಬೇರೆ ಫರ್ನಿಚರ್ ಐಟಮ್ ಮಸ್ತಾಗೈತೆ. ಬಂದು ತಗೋಬೇಕು ಇಲ್ಲಿ ಅಂತ ಹೇಳಿ ನಮ್ಮ
ಜನತೆಗೆ ನನ್ನ ನಮಸ್ಕಾರ. ಈಗ ನಿಮ್ಮ ಶಿರಾದಲ್ಲಿ ರಾಯಲ್ ಫರ್ನಿಚರ್ ಅಂತ ನಾವು ಅಂಗಡಿ ಓಪನ್ ಮಾಡಿದ್ದೀವಿ. ಈಗ ನಮ್ಮದ್ರಲ್ಲಿ ಎಲ್ಲ ಥರದ sofa, L shape sofa, corner sofa, +3, +1, +2, ಎಲ್ಲ ಥರದ ನಿಮ್ಮ ಅಳತೆಯಾಗಿ, ನಿಮ್ಮ ಮನೆಯಲ್ಲಿ ಯಾವ ಥರ ಅಳತೆ ಬೇಕು ಆ ಥರ, ನಿಮ್ಮ ಮನೆ, ಆಫೀಸು, ಕಾಲೇಜು ಯಾವ್ದನ ಇರಲಿ, ಸ್ಪೇಸ್ ಆಗಿರಲಿ, ನಾವು ಅದೇ ಅಳತೆ ತಗೊಂಡು ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ಯಾವ ಕಲರ್ ಬೇಕೋ, ಒಳ್ಳೆ ಫ್ಯಾಬ್ರಿಕ್ ಹಾಕಿ, ಒಳ್ಳೆ ಗುಣಮಟ್ಟದ ಫೋಮ್ ಹಾಕಿ ಮಾಡ್ಕೊಡ್ತೀವಿ. 5 ಇಯರ್ಸ್ ವಾರಂಟಿ ಕೊಡ್ತೀವಿ. ವಿತಿನ್ ವಾರಂಟಿ ಏನಾದರೂ ನಾವೇ ಜವಾಬ್ದಾರಿ ತಗೊಂಡು ನಾವೇ ರಿಪೇರ್ ಮಾಡ್ಕೊಡ್ತೀವಿ. ಒಳ್ಳೆ ಕ್ವಾಲಿಟಿ ಪ್ರೊವೈಡ್ ಮಾಡ್ತೀವಿ, ಒಳ್ಳೆ ಸರ್ವಿಸ್ ಪ್ರೊವೈಡ್ ಮಾಡಿ. ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ನಮ್ಮ ಸೋಫಾಗಳನ್ನು ಉಪಯೋಗಿಸಿ ನೋಡಿ. Zero down payment EMI plus ಎಲ್ಲ ಥರದ EMI ಸೌಲಭ್ಯಗಳು ನಮ್ಮದ್ರಲ್ಲಿ ಇದೆ. ಬಂದು ಉಪಯೋಗಿಸ್ಕೊಳ್ಳಿ. ಈ ನೆಕ್ಸ್ಟ್ ಮಂತ್ ಎಂಡ್ವರೆಗೂ ನಮ್ಮ 50% ಆಫರ್ ಐತೆ. ಬನ್ರಿ, ನೋಡ್ರಿ, ಮೊದಲೇ ಸ್ಯಾಟಿಸ್ಫೈ ಆದರೆ ತಗೊಳ್ಳಿ. ಈ ದಿನ 23 ಮಾರ್ಚಿಂದ ನೆಕ್ಸ್ಟ್ ತಿಂಗಳು ಎಂಡ್ವರೆಗೂ ಈ 50% ಆಫರ್ ಇದೆ. ಬೇಗ ಬೇಗ ಬರ್ರಿ, ತಗೊಳ್ಳಿ. ನಿಮ್ಮ ಮನೆ ಬಾಗಲಿಗೆ ತಗೊಂಡ್ಬಂದು ನಾವು ತಲುಪಿಸ್ತೀವಿ. ಈ ಆಫರ್ ಕೇವಲ ಕೇವಲ ನೆಕ್ಸ್ಟ್ ತಿಂಗಳು ಎಂಡಿಂಗ್ವರೆಗೂ.
ಬೋಲ.
ಓಕೆ, ಬರ್ರಿ. ನಮ್ಮ ಏನೇನು ಪ್ರಾಡಕ್ಟ್ ಇದೆ ನೀವು ಬನ್ನಿ. ನೀವು ಎಲ್ಲ ನಮ್ಮ ಪ್ರಾಡಕ್ಟ್ಗಳನ್ನು ನೋಡಿ, ಫೀಲ್ ಮಾಡಿ, ಟಚ್ ಫೀಲ್ ಮಾಡಿ, ಕೂತ್ಕೊಂಡು ಫೀಲ್ ಮಾಡಿ. ನಿಮಗೆ ಚೆನ್ನಾಗಿ ಕಾಣ್ರೆ ಆಮೇಲೆ ತಗೊಳ್ಳಿ. ನಾವು ಬಂದು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ, ಫಸ್ಟ್ ನೀವು ಪ್ರಾಡಕ್ಟ್ ಎಕ್ಸ್ಪೀರಿಯನ್ಸ್ ನೋಡಿ. ಬರ್ರಿ, ನಾವು ಒಳಗಡೆ.